ಬೆಂಗಳೂರಿನಲ್ಲಿ Doctor Kruthika Reddy ಮರ್ಡರ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. anesthesia ನ ಕೊಟ್ಟು ಮರ್ಡರ್ ಮಾಡಿದ್ದ ಹಿನ್ನೆಲೆ ಈಗ Kruthika ರೆಡ್ಡಿ ಮನೆಯವರೇ ಕಂಪ್ಲೇಂಟ್ ಕೊಟ್ಟಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ಮಹೇಂದರ್ ರೆಡ್ಡಿಗೆ ವಿಧಿಸಲಾಗಿದೆ. ಹದಿನಾಲ್ಕು ದಿನ ಜುಡಿಷಿಯಲ್ ಕಸ್ಟಡಿಗೆ ಆರೋಪಿ ಡಾಕ್ಟರ್ ಮಹೇಂದರ್ ರೆಡ್ಡಿಗೆ ನ್ಯಾಯಾಂಗ ಬಂಧನ ಹದಿನಾಲ್ಕು ದಿನ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ನೀಡಿ ಕೋರ್ಟ್ ಆದೇಶವನ್ನ ನೀಡಿರುವಂತದ್ದು. ಮೇಯೋ ಹಾಲ್ ನ್ಯಾಯಾಲಯದಿಂದ ಈ ಆದೇಶ ಪ್ರಕಟವಾಗಿದೆ. ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ. ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನವನ್ನ ವಿಧಿಸಿ ಕೋರ್ಟ್ ಆದೇಶಿಸಿದೆ. ಮೇಯೋ ಹಾಲ್ ನ್ಯಾಯಾಲಯದಿಂದ ಈ ಆದೇಶ ಪ್ರಕಟವಾಗಿರೋದು. ಬೆಂಗಳೂರಿನಲ್ಲಿ Doctor Kruthika Reddy ಕೊಲೆ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ವಿಧಿಸಲಾಗಿರುವಂತದ್ದು. Kruthika ರೆಡ್ಡಿ ಮನೆಯವರು ಕಂಪ್ಲೇಂಟ್ ಕೊಟ್ಟಿದ್ರು, ಇದು ಅಸಹಜ ಸಾವು ಅಂತ ಹೇಳಿ ಅವರು ಅನುಮಾನವನ್ನ ವ್ಯಕ್ತಪಡಿಸಿದ್ರು. FSL report ಬಂದ ಬಳಿಕ ಇದು ಕೊಲೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಈ ಎಲ್ಲಾ ರೀತಿಯ ವಿಚಾರಗಳು ಆಚೆ ಬರ್ತಾ ಇವೆ. anesthesia ದಿಂದ ಮರ್ಡರ್ ಮಾಡಿದ್ದು, ನಾಟಕ ಆಡಿದ್ದು ನಂತರ ಎಲ್ಲವೂ ಕೂಡ ಬಹಿರಂಗ ಆಗಿ ಈಗ ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಮೇಯೋ ಹಾಲ್ ನ್ಯಾಯಾಲಯ ಈ ಆದೇಶವನ್ನ ಹೊರಡಿಸಿದೆ. ಬೆಂಗಳೂರಿನಲ್ಲಿ Doctor Kruthika Reddy ಮರ್ಡರ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. anesthesia ನ ಕೊಟ್ಟು ಮರ್ಡರ್ ಮಾಡಿದ್ದ ಹಿನ್ನೆಲೆ ಈಗ Kruthika ರೆಡ್ಡಿ ಮನೆಯವರೇ ಕಂಪ್ಲೇಂಟ್ ಕೊಟ್ಟಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ಮಹೇಂದರ್ ರೆಡ್ಡಿಗೆ ವಿಧಿಸಲಾಗಿದೆ. ಹದಿನಾಲ್ಕು ದಿನ ಜುಡಿಷಿಯಲ್ ಕಸ್ಟಡಿಗೆ ಆರೋಪಿ ಡಾಕ್ಟರ್ ಮಹೇಂದರ್ ರೆಡ್ಡಿಗೆ ನ್ಯಾಯಾಂಗ ಬಂಧನ ಹದಿನಾಲ್ಕು ದಿನ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ನೀಡಿ ಕೋರ್ಟ್ ಆದೇಶವನ್ನ ನೀಡಿರುವಂತದ್ದು. ಮೇಯೋ ಹಾಲ್ ನ್ಯಾಯಾಲಯದಿಂದ ಈ ಆದೇಶ ಪ್ರಕಟವಾಗಿದೆ. ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ. ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನವನ್ನ ವಿಧಿಸಿ ಕೋರ್ಟ್ ಆದೇಶಿಸಿದೆ. ಮೇಯೋ ಹಾಲ್ ನ್ಯಾಯಾಲಯದಿಂದ ಈ ಆದೇಶ ಪ್ರಕಟವಾಗಿರೋದು. ಬೆಂಗಳೂರಿನಲ್ಲಿ Doctor Kruthika Reddy ಕೊಲೆ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ವಿಧಿಸಲಾಗಿರುವಂತದ್ದು. Kruthika ರೆಡ್ಡಿ ಮನೆಯವರು ಕಂಪ್ಲೇಂಟ್ ಕೊಟ್ಟಿದ್ರು, ಇದು ಅಸಹಜ ಸಾವು ಅಂತ ಹೇಳಿ ಅವರು ಅನುಮಾನವನ್ನ ವ್ಯಕ್ತಪಡಿಸಿದ್ರು. FSL report ಬಂದ ಬಳಿಕ ಇದು ಕೊಲೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಈ ಎಲ್ಲಾ ರೀತಿಯ ವಿಚಾರಗಳು ಆಚೆ ಬರ್ತಾ ಇದೆ. anesthesia ದಿಂದ ಮರ್ಡರ್ ಮಾಡಿದ್ದು, ನಾಟಕ ಆಡಿದ್ದು, ನಂತರ ಎಲ್ಲವೂ ಕೂಡ ಬಹಿರಂಗ ಆಗಿ ಈಗ ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಮೇಯೋ ಹಾಲ್ ನ್ಯಾಯಾಲಯ ಈ ಆದೇಶವನ್ನ ಹೊರಡಿಸಿದೆ. ಬೆಂಗಳೂರಿನಲ್ಲಿ Doctor Kruthika Reddy ಮರ್ಡರ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. anesthesia ನ ಕೊಟ್ಟು ಮರ್ಡರ್ ಮಾಡಿದ್ದ ಹಿನ್ನೆಲೆ ಈಗ Kruthika ರೆಡ್ಡಿ ಮನೆಯವರೇ ಕಂಪ್ಲೇಂಟ್ ಕೊಟ್ಟಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ಮಹೇಂದರ್ ರೆಡ್ಡಿಗೆ ವಿಧಿಸಲಾಗಿದೆ. ಹದಿನಾಲ್ಕು ದಿನ ಜುಡಿಷಿಯಲ್ ಕಸ್ಟಡಿಗೆ ಆರೋಪಿ ಡಾಕ್ಟರ್ ಮಹೇಂದರ್ ರೆಡ್ಡಿಗೆ ನ್ಯಾಯಾಂಗ ಬಂಧನ ಹದಿನಾಲ್ಕು ದಿನ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ನೀಡಿ ಕೋರ್ಟ್ ಆದೇಶವನ್ನ ನೀಡಿರುವಂತದ್ದು. ಮೇಯೋ ಹಾಲ್ ನ್ಯಾಯಾಲಯದಿಂದ ಈ ಆದೇಶ ಪ್ರಕಟವಾಗಿದೆ. ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ. ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನವನ್ನ ವಿಧಿಸಿ ಕೋರ್ಟ್ ಆದೇಶಿಸಿದೆ. ಮೇಯೋ ಹಾಲ್ ನ್ಯಾಯಾಲಯದಿಂದ ಈ ಆದೇಶ ಪ್ರಕಟವಾಗಿರೋದು. ಬೆಂಗಳೂರಿನಲ್ಲಿ Doctor Kruthika ರೆಡ್ಡಿ ಕೊಲೆ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ವಿಧಿಸಲಾಗಿರುವಂತದ್ದು. Kruthika ರೆಡ್ಡಿ ಮನೆಯವರು ಕಂಪ್ಲೇಂಟ್ ಕೊಟ್ಟಿದ್ರು, ಇದು ಅಸಹಜ ಸಾವು ಅಂತ ಹೇಳಿ ಅವರು ಅನುಮಾನವನ್ನ ವ್ಯಕ್ತಪಡಿಸಿದ್ರು. FSL report ಬಂದ ಬಳಿಕ ಇದು ಕೊಲೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಈ ಎಲ್ಲಾ ರೀತಿಯ ವಿಚಾರಗಳು ಆಚೆ ಬರ್ತಾ ಇವೆ. anesthesia ದಿಂದ ಮರ್ಡರ್ ಮಾಡಿದ್ದು, ನಾಟಕ ಆಡಿದ್ದು, ನಂತರ ಎಲ್ಲವೂ ಕೂಡ ಬಹಿರಂಗ ಆಗಿ ಈಗ ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಮೇಯೋ ಹಾಲ್ ನ್ಯಾಯಾಲಯ ಈ ಆದೇಶವನ್ನ ಹೊರಡಿಸಿದೆ. ಬೆಂಗಳೂರಿನಲ್ಲಿ Doctor Kruthika ರೆಡ್ಡಿ ಮರ್ಡರ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. anesthesia ನ ಕೊಟ್ಟು ಮರ್ಡರ್ ಮಾಡಿದ್ದ ಹಿನ್ನೆಲೆ ಈಗ Kruthika ರೆಡ್ಡಿ ಮನೆಯವರೇ ಕಂಪ್ಲೇಂಟ್ ಕೊಟ್ಟಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ಮಹೇಂದರ್ ರೆಡ್ಡಿಗೆ ವಿಧಿಸಲಾಗಿದೆ. ಹದಿನಾಲ್ಕು ದಿನ ಜುಡಿಷಿಯಲ್ ಕಸ್ಟಡಿಗೆ ಆರೋಪಿ ಡಾಕ್ಟರ್ ಮಹೇಂದರ್ ರೆಡ್ಡಿಗೆ ನ್ಯಾಯಾಂಗ ಬಂಧನ ಹದಿನಾಲ್ಕು ದಿನ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ನೀಡಿ ಕೋರ್ಟ್ ಆದೇಶವನ್ನ ನೀಡಿರುವಂತದ್ದು. ಮೇಯೋ ಹಾಲ್ ನ್ಯಾಯಾಲಯದಿಂದ ಈ ಆದೇಶ ಪ್ರಕಟವಾಗಿದೆ. ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ. ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನವನ್ನ ವಿಧಿಸಿ ಕೋರ್ಟ್ ಆದೇಶಿಸಿದೆ. ಮೇಯೋ ಹಾಲ್ ನ್ಯಾಯಾಲಯದಿಂದ ಈ ಆದೇಶ ಪ್ರಕಟವಾಗಿರೋದು.
ಬೆಂಗಳೂರಿನಲ್ಲಿ Doctor Kruthika Reddy ಕೊಲೆ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ವಿಧಿಸಲಾಗಿರುವಂತದ್ದು. Kruthika ರೆಡ್ಡಿ ಮನೆಯವರು ಕಂಪ್ಲೇಂಟ್ ಕೊಟ್ಟಿದ್ರು, ಇದು ಅಸಹಜ ಸಾವು ಅಂತ ಹೇಳಿ ಅವರು ಅನುಮಾನವನ್ನ ವ್ಯಕ್ತಪಡಿಸಿದ್ರು. FSL report ಬಂದ ಬಳಿಕ ಇದು ಕೊಲೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಈ ಎಲ್ಲಾ ರೀತಿಯ ವಿಚಾರಗಳು ಆಚೆ ಬರ್ತಾ ಇವೆ. anesthesia ದಿಂದ ಮರ್ಡರ್ ಮಾಡಿದ್ದು, ನಾಟಕ ಆಡಿದ್ದು, ನಂತರ ಎಲ್ಲವೂ ಕೂಡ ಬಹಿರಂಗ ಆಗಿ ಈಗ ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಮೇಯೋ ಹಾಲ್ ನ್ಯಾಯಾಲಯ ಈ ಆದೇಶವನ್ನ ಹೊರಡಿಸಿದೆ. ಬೆಂಗಳೂರಿನಲ್ಲಿ Doctor Kruthika Reddy ಮರ್ಡರ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. anesthesia ನ ಕೊಟ್ಟು ಮರ್ಡರ್ ಮಾಡಿದ್ದ ಹಿನ್ನೆಲೆ ಈಗ Kruthika ರೆಡ್ಡಿ ಮನೆಯವರೇ ಕಂಪ್ಲೇಂಟ್ ಕೊಟ್ಟಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ಮಹೇಂದರ್ ರೆಡ್ಡಿಗೆ ವಿಧಿಸಲಾಗಿದೆ. ಹದಿನಾಲ್ಕು ದಿನ ಜುಡಿಷಿಯಲ್ ಕಸ್ಟಡಿಗೆ ಆರೋಪಿ ಡಾಕ್ಟರ್ ಮಹೇಂದರ್ ರೆಡ್ಡಿಗೆ ನ್ಯಾಯಾಂಗ ಬಂಧನ ಹದಿನಾಲ್ಕು ದಿನ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ನೀಡಿ ಕೋರ್ಟ್ ಆದೇಶವನ್ನ ನೀಡಿರುವಂತದ್ದು. ಮೇಯೋ ಹಾಲ್ ನ್ಯಾಯಾಲಯದಿಂದ ಈ ಆದೇಶ ಪ್ರಕಟವಾಗಿದೆ. ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ. ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನವನ್ನ ವಿಧಿಸಿ ಕೋರ್ಟ್ ಆದೇಶಿಸಿದೆ. ಮೇಯೋ ಹಾಲ್ ನ್ಯಾಯಾಲಯದಿಂದ ಈ ಆದೇಶ ಪ್ರಕಟವಾಗಿರೋದು. ಬೆಂಗಳೂರಿನಲ್ಲಿ Doctor Kruthika Reddy ಕೊಲೆ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹೇಂದರ್ ರೆಡ್ಡಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ವಿಧಿಸಲಾಗಿರುವಂತದ್ದು. Kruthika ರೆಡ್ಡಿ ಮನೆಯವರು ಕಂಪ್ಲೇಂಟ್ ಕೊಟ್ಟಿದ್ರು, ಇದು.